ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ಹೆಸರು ಮಂಜುಳಾ ಅಂತ. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗು. ವೆಡ್ನೆಸ್ಡೇ ನಾನು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಕೋಬೇಕಿತ್ತು. ಸೊ ಹಂಗಾಗಿ ಬೆಳಗ್ಗೆನೇ ಇವತ್ತು ಸಾಂಬಾರು ಮಾಡಿಕೊಂಡು ಇಡ್ಲಿ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಕಾಳುಗಳನ್ನ ನೆನೆಸಿಟ್ಟಿದ್ದೆ. ಅಂದರೆ ಕಡಲೆಕಾಳು, ಅಲಸಂದೆ ಕಾಳು, ಬಟಾಣಿ ಅಂಥದ್ದನ್ನೆಲ್ಲ. ಹಂಗಾಗಿ ಸಾಂಬಾರು ಮಾಡೋದಕ್ಕೆ ಫಸ್ಟು ಕಾಯಿನ ಹಾಕ್ಕೊಂಡು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲನೂ ಹಾಕ್ಕೊಂಡು ಮಸಾಲೆನ ರುಬ್ಕೊಂಡು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನಕ್ಕೂ ಆಗಬೇಕು ಆ ಥರ, ಅಂದರೆ ಬೆಳಗ್ಗೆ ಟಿಫನ್ನಿಗೆ ಇಡ್ಲಿ ಜೊತೆಗೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಅನ್ನ ಅಥವಾ ಮುದ್ದೆ ಮಾಡಿಕೊಂಡ್ರೆ ಅದಕ್ಕೂ ಆಗಬೇಕು. ಆ ರೀತಿ ಸಾಂಬಾರನ್ನ ಮಾಡ್ಕೋತಾ ಇದ್ದೆ. ಏಕೆಂದರೆ ಇವತ್ತು ನನಗೆ ಫುಲ್ ಕ್ಲೀನಿಂಗ್ ಕೆಲಸ ಹಿಡಿಯುತ್ತೆ. ಸೊ ಹಂಗಾಗಿ ನಾನು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಟಿಫನು ಮತ್ತು ಅಡುಗೆ ಕೆಲಸ ಮುಗಿಸ್ಕೊಂಡ್ರೆ ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲೀನ್ ಮಾಡ್ಕೋಬೋದು ಒನ್ ಡೇನಲ್ಲೇ ಎಲ್ಲ ಅಂದ್ಕೊಂಡು ಸಾಂಬಾರನ್ನ ಮಾಡ್ಕೋತಾ ಇದ್ದೆ. ಇದನ್ನು ಮಾಡೋದಕ್ಕೆ ಫಸ್ಟು ಮಸಾಲೆ ಎಲ್ಲ ರುಬ್ಕೊಂಡು ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ನ ಹಾಕಿ, ಸ್ವಲ್ಪ ಕರಿಬೇವು ಹಾಗೆ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕಿದ್ದೀನಿ. ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿದ ಮೇಲೆ ಕಾಳುಗಳು, ತರಕಾರಿ ಎಲ್ಲ ಹಾಕ್ಬಿಟ್ಟು ರುಬ್ಬಿರೋ ಮಸಾಲೆ ಹಾಕಿದರೆ ಈ ಸಾಂಬಾರು ರೆಡಿನೇ ಆಗುತ್ತೆ. ಬೇಗ ಕೂಡ ಆಗುತ್ತೆ ಇದು, ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ಎಲ್ಲ ಕಾಳುಗಳನ್ನ ಹಾಕಿರೋದ್ರಿಂದ ಈ ಸಾಂಬಾರು ಚೆನ್ನಾಗಿರುತ್ತೆ. ಇಡ್ಲಿ ಜೊತೆಗೂ ಆಗುತ್ತೆ, ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೂ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ನಾನು ಸಾಂಬಾರನ್ನ ಮಾಡ್ಕೋತಾ ಇದ್ದೆ. ನಾನು ಎಲ್ಲ ಕಾಳುಗಳು ಮತ್ತು ತರಕಾರಿ, ಆಲೂಗೆಡ್ಡೆ, ಹಾಗೆ ಬೀನ್ಸು ಮತ್ತು ಮೂಲಂಗಿ, ಏನೇನು ತರಕಾರಿ ಇತ್ತು ಎಲ್ಲ, ಗೆಡ್ಡೆಕೋಸು ಎಲ್ಲ ಹಾಕ್ಬಿಟ್ಟಿದ್ದೀನಿ. ನಾನು ಸ್ವಲ್ಪ ಹಾಗೇ ನನಗೆ ಬರೀ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದರೆ ಅಷ್ಟೊಂದು ಇಷ್ಟ ಆಗೋಲ್ಲ. ಮತ್ತು ನಮ್ಮ ಮನೇಲೂ ಮೂಲಂಗಿ ಎಲ್ಲ ಹಾಕಿ ಮಾಡಬೇಕು, ಬರೀ ಬದನೆಕಾಯಿ ಹಾಕಿದರೆ ಯಾರೂ ತಿನ್ನಲ್ಲ. ಹಂಗಾಗಿ ನಾನು ಸ್ವಲ್ಪ ಆಲ್ಮೋಸ್ಟು ಎಲ್ಲ ಸಾಂಬಾರಿಗೂ ಎಲ್ಲ ಥರ ತರಕಾರಿನೇ ಹಾಕಿ ಈ ಥರ ಮಿಕ್ಸ್ ತರಕಾರಿ ಹಾಕಿ ಮಾಡಿದ್ರೇ ಇಷ್ಟ ಆಗುತ್ತೆ. ಬೇಳೆ ಸಾಂಬಾರು ಮಾಡಲಿ ಅಥವಾ ಈ ಥರ ಕಾಳುಗಳ ಸಾಂಬಾರು ಮಾಡಿದರೂ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಯೂಸ್ ಮಾಡ್ತೀನಿ. ಕೆಲವರಿಗೆ ಈ ಮೂಲಂಗಿ ಎಲ್ಲ ಹಾಕಿದರೆ ಅಷ್ಟೊಂದು ಇಷ್ಟ ಆಗೋಲ್ಲ. ಆದರೆ ನಮ್ಮನೇಲಿ ಮೂಲಂಗಿ, ಗೆಡ್ಡೆಕೋಸು ಇಂಥದನ್ನೇ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಾನು ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡೋದು. ಸೊ ಸಾಂಬಾರು ಮಾಡೋಕ್ಕೆ ಇಟ್ಬಿಟ್ಟು ಇವಾಗ ಇಡ್ಲಿಗೂ ಕೂಡ ಇಟ್ಕೊಂಡೆ.
ಇಡ್ಲಿ ಆದರೆ ಬೇಗ ಆಗುತ್ತೆ ಅಂದ್ಕೊಂಡು ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದ್ದರೆ ಈ ಥರ ಬೆಳಗ್ಗೆನೇ ಇಡ್ಲಿ, ಸಾಂಬಾರು ಅಥವಾ ರೈಸ್ ಐಟಮ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನನ್ನ ಮಗನಿಗೆ ಚಿಕ್ಕವನಿಗೆ ಎಕ್ಸಾಮ್ ಕೂಡ ನಡೀತಾ ಇತ್ತು, ಹಂಗಾಗಿ ಅವನಿಗೂ ಬಾಕ್ಸ್ ಏನೂ ಇಲ್ಲ, ಬರೀ ಟಿಫನ್ ತಿನ್ಕೊಂಡು ಹೋಗ್ತಾನೆ. ಹಾಫ್ ಡೇ ಅಷ್ಟೇ ಸ್ಕೂಲಿದೆ, ಬೇಗ ಬರೋದ್ರಿಂದ ಬಾಕ್ಸು ಏನಿಲ್ಲ, ಹಂಗಾಗಿಯೇ ಸಾಂಬಾರು ಮಾಡಿದರೆ ಬರೀ ತಿಂದ್ಬಿಟ್ಟು ಹೋಗೋದಲ್ವ ಅಂದ್ಕೊಂಡು ತಿಂಡಿನೇ ಮಾಡಿ ಎಲ್ಲರದ್ದು ಟಿಫನ್ ಎಲ್ಲ ಆದಮೇಲೆ ಸ್ವಲ್ಪ ನಾನು ಮನೆ ಕ್ಲೀನಿಂಗ್ ಮಾಡ್ಕೊತಾ ಇದ್ದೆ. ಇವಾಗ ಯಾಕೆ ಅಂದರೆ ನಾವು ಪಿತೃಪಕ್ಷ ಹಬ್ಬ ಇದೆಯಲ್ಲ, ಮಹಾಲಯ ಅಮಾವಾಸ್ಯೆ, ಅದನ್ನು ಮಾಡ್ತೀವಿ. ಸೊ ಹಂಗಾಗಿ ನಾವು ಈ ಹಬ್ಬದಲ್ಲೂ ಕೂಡ ಸ್ವಲ್ಪ ಮನೇನ ಕ್ಲೀನ್ ಮಾಡ್ಕೋಬೇಕು. ನಾನು ವರಮಹಾಲಕ್ಷ್ಮಿ ಡೀಪ್ ಕ್ಲೀನ್ ಮಾಡಿದ್ರೂ ಕೂಡ ಇವಾಗಲೂ ಅಷ್ಟೇ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಅಷ್ಟೊಂದು ಆ ಥರ ವರಮಹಾಲಕ್ಷ್ಮಿ ಮಾಡ್ದಂಗೆ ಡೀಪ್ ಕ್ಲೀನ್ ಅಲ್ಲ ಅಂದ್ರೂ ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಈ ಜೇಡ ಏನಾದರೂ ಕಟ್ಟಿರುತ್ತಲ್ವ ಅದನ್ನೆಲ್ಲ ಫಸ್ಟು ಗುಡಿಸ್ಕೊಂಡು, ಫಸ್ಟ್ ಮೇಲ್ಗಡೆ ಕ್ಲೀನ್ ಆದರೆ ಆಮೇಲೆ ಕೆಳಗಡೆ ಈ ವಿಂಡೋಸು, ಈ ಮಸ್ಕಿಟೋದು ನೆಟ್ ಎಲ್ಲ ಹಾಕ್ಸಿದ್ದೀವಲ್ಲ, ಇಲ್ಲೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಡಸ್ಟ್ ಕೂತೇ ಇರುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬಟ್ಟೆನಲ್ಲಿ ಒದ್ದೆ ಮಾಡ್ಕೊಂಡು ಎಲ್ಲೆಲ್ಲಿ ಡಸ್ಟ್ ಇತ್ತು ಅದನ್ನೆಲ್ಲ ಫಸ್ಟು ತೆಕ್ಕೊಂಡು ಫಸ್ಟ್ ರೂಮ್ನ ಮುಗಿಸ್ಕೊಳ್ಳೋಣ. ರೂಮು ಅಲ್ಲಿ ಮುಗಿಸ್ಕೊಂಡ್ರೆ ಆಮೇಲೆ ಕಿಚನ್ ಮಾಡ್ಕೋಬೋದು ಅಂದ್ಕೊಂಡು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ದೀವಿ. ನಾವು ಇಲ್ಲೇ ಆದರೆ ಇಷ್ಟೇ, ಆದರೆ ಹಳ್ಳಿ ಕಡೆ ನಾವೆಲ್ಲ ಫಸ್ಟ್ ಹಬ್ಬ ಮಾಡಬೇಕಾದ್ರೆ ಆವಾಗೆಲ್ಲ ಗೊತ್ತಲ್ವ, ಸುಣ್ಣದ ಮನೆಗಳು ಎಲ್ಲ ಸುಣ್ಣ ಹುಯ್ಕೊಂಡು ಎಷ್ಟು ಕೆಲಸ ಇರೋದು ಅಂದರೆ, ನಾವು ಇಲ್ಲಿ ಸಿಟಿಲಿ ಇಷ್ಟು ಕ್ಲೀನ್ ಮಾಡ್ಕೊಳ್ಳೋಕ್ಕೇ ಅಯ್ಯೋ ಎಷ್ಟೊಂದು ಕೆಲಸಪ್ಪ ಅಂತ ಅಂತ ಇರ್ತೀವಿ. ಆದರೆ ಹಳ್ಳಿಗಳ ಕಡೆ ಮಾಡೋ ಥರ ಇಲ್ಲೆಲ್ಲ ಮಾಡೋದು ಇಲ್ಲ ಅಂದ್ಕೊಳ್ಳಿ ಅಷ್ಟೊಂದು. ಅಲ್ಲಿ ಒಂಚೂರು ಬಿಡಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋತಾರೆ. ಇವಾಗ ಇವಾಗ ಕಟ್ಟಿರೋ ಮನೆಗಳಾದರೆ ಪರವಾಗಿಲ್ಲ ಬಿಡಿ, ಇವಾಗ ಅವರು ಹಳ್ಳಿಲೂ ಸಿಟಿಗಿಂತ ಚೆನ್ನಾಗಿ ಕಟ್ಟಿರ್ತಾರೆ. ಆದರೆ ಮೊದಲೆಲ್ಲ ನಾವೆಲ್ಲ ಚಿಕ್ಕವರಿದ್ವಾಗ ಎಲ್ಲ ಸುಣ್ಣದ ಮನೆ ಅಲ್ವಾ, ಪ್ರತಿಯೊಂದು ಕಡೆಗೂ ನಾವು ಸುಣ್ಣ ಹುಯ್ದು ಧೂಳೆಲ್ಲ ಕುಡ್ಕೊಂಡು ಮಾಡ್ತಾಯಿದ್ವಿ. ನಾವಿವಾಗ ಇಷ್ಟು ಮಾಡೋದಕ್ಕೇ ಇಷ್ಟು ಕೆಲಸ ಸಾಕಾಗೋಯ್ತು ಅನ್ಕೋತಾ ಇರ್ತೀವಿ. ಆದರೂ ನಾವು ಈ ಹಬ್ಬಗಳಲ್ಲಿ ಅಂದರೆ ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡಲೇಬೇಕು. ಆ ಥರ ವರಮಹಾಲಕ್ಷ್ಮೀಲಿ ಯಾವ ಥರ ಮಾಡಿದ್ದೆ ಅದೇ ರೀತಿಯೇ ಇವಾಗಲೂ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕಿಚನ್ನಲ್ಲಿ ಅಷ್ಟೊಂದು ಎಲ್ಲ ಬಾಕ್ಸ್ ಎಲ್ಲ ತೆಗೆದು ತೊಳೆಯೋದು ಆ ಥರ ಎಲ್ಲ ಮಾಡಲಿಲ್ಲ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಡ್ರೆಸ್ಸಿಂಗ್ ಟೇಬಲ್ ಕೂಡ ಅರೇಂಜ್ ಮಾಡ್ತಾಯಿದ್ದೆ. ನಾನು ಯಾವ ಥರ ಅಂದರೆ ಎಷ್ಟು ನೀಟಾಗಿ ಅರೇಂಜ್ ಮಾಡ್ಕೋತೀನಿ, ಆದರೆ ಮತ್ತೆ ಯಾವಾಗಾದರೂ ರೆಡಿ ಆಗುವಾಗ ಗೊತ್ತಲ್ಲ ನಾವು ಹೆಣ್ಮಕ್ಳು ಬೇಗ ಬೇಗ ರೆಡಿ ಆಗಬೇಕು ಹಾಗೆ ಹೀಗೆ ಅಂದ್ಕೊಂಡು ಮತ್ತೆ ಎಲ್ಲ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಬಂದಿರುತ್ತೆ. ಯಾವಾಗಲೂ ಅನ್ಕೋತೀನಿ ಈ ಸಲ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ, ಹೀಗೇ ಮೇಂಟೈನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀನಿ. ಆದರೂ ರೆಡಿ ಆಗಬೇಕಾದ್ರೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿರುತ್ತೆ. ಮತ್ತೆ ಬಂದು ಯಾವಾಗಾದರೂ ಕ್ಲೀನ್ ಮಾಡ್ಕೊ. ಬಟ್ಟೆ ವಿಷಯದಲ್ಲೂ ಅಷ್ಟೇ, ನಾನು ಸ್ವಲ್ಪ ಎಷ್ಟು ನೀಟಾಗಿ ಅರೇಂಜ್ ಮಾಡ್ಕೊಂಡಿರ್ತೀನಿ, ಆದರೆ ಮತ್ತೆ ಯಾವಾಗಾದ್ರು ತಗೊಳ್ಳುವಾಗ ಬೇಗ ಬೇಗ ಹುಡ್ಕೊಳಕ್ಕೆ ಹೋಗೋ ಅಥವಾ ಕೆಳಗಡೆ ಮೇಲ್ಗಡೆ ಇರ್ತವ ಹಿಂಗೆ ಎಳ್ದಾಕ್ಬಿಡ್ತೀನಿ. ನೀವು ಯಾರಾದರೂ ನನ್ನ ಥರ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಎಷ್ಟು ನೀಟಾಗಿ ಅರೇಂಜ್ ಮಾಡ್ಕೊಂಡಿರ್ತೀಯ, ಆದರೆ ಹಂಗೆ ಮೇಂಟೈನ್ ಮಾಡೋಕ್ಕೆ ಬರೋಲ್ಲ ನಿನಗೆ ಅಂತ. ಅಥವಾ ನಾನು ಮಾತ್ರ ಹಿಂಗೆ, ನೀವು ಯಾರಾದರೂ ನನ್ನ ಥರ ಇದ್ದೀರಾ ಅಂತ ಪ್ಲೀಸ್ ನಂಗೆ ಯಾರಾದರೂ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಡ್ರೆಸ್ಸಿಂಗ್ ಮಿರರ್ ಕೂಡ ಒರೆಸ್ಕೊತಾ ಇದ್ದೀನಿ. ಎಷ್ಟೇ ಮಾಡಿ ಆಲ್ಮೋಸ್ಟ್ ಇವಾಗ ವರಮಹಾಲಕ್ಷ್ಮಿ ಹಬ್ಬ 1.5 ಮಂತ್ಸ್ ಆಯ್ತಲ್ವಾ, ಸೊ ಹಂಗಾಗಿ ಮತ್ತೆ ಡಸ್ಟ್ ಇದ್ದೇ ಇರುತ್ತೆ. ವೀಕ್ಲಿ ಒಂದ್ಸಲ ಏನು ಅವಾಗಿಂದ ಕ್ಲೀನ್ ಮಾಡೇ ಇಲ್ಲ ಅಂತ ಅಲ್ಲ, ಆದರೆ ಮತ್ತೆ ಮತ್ತೆ ಇದ್ದೇ ಇರುತ್ತೆ. ಹಾಗಾಗಿ ಹಾಲು, ರೂಮು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಕಿಚನಲ್ಲಿ ನಾನು ಯಾವುದೂ ಈ ಸಲ ಮಾತ್ರ ಯಾವುದೇ ಬಾಕ್ಸ್ಗಳಾಗಲಿ ಯಾವುದೂ ಆ ಥರ ತೊಳೆದು ಆ ಥರ ಮಾಡಲಿಲ್ಲ. ಸುಮ್ಮನೆ ಎಲ್ಲನೂ ಒಂದು ಸಲ ಅಂದರೆ ಲಿಕ್ವಿಡ್ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡೆ ಒಂದು ಸಲ. ಆಮೇಲೆ ಡ್ರೈ ಕ್ಲಾತಲ್ಲಿ ಒಂದು ಸಲ ಒರೆಸ್ಕೊಂಡು ಅಷ್ಟೇ ಅರೇಂಜ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಮತ್ತೆ ಈ ಬೇಳೆಕಾಳುಗಳೆಲ್ಲ ಅವೇನು ಅಷ್ಟೊಂದು, ಅದರಲ್ಲೂ ನಂದು ಮೇಲ್ಗಡೆ ರ್ಯಾಕಲ್ಲಂತೂ ಈ ದೊಡ್ಡ ದೊಡ್ಡ ಬಾಕ್ಸೆಲ್ಲ ಮುಟ್ಟೇ ಇರಲ್ಲ. ನಾನು ಕೆಳಗಡೆ ಚಿಕ್ಕ ಬಾಕ್ಸಿಗೆ ಅರೇಂಜ್ ಮಾಡ್ಕೊಂಡಿರ್ತೀನಿ ಡೈಲಿ ಯೂಸಸ್ಗೆ. ಜಾಸ್ತಿ ಇರೋದನ್ನಷ್ಟೇ ನಾನು ಈ ಥರ ದೊಡ್ಡ ದೊಡ್ಡ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಸೊ ಹಂಗಾಗಿ ಇದನ್ನೆಲ್ಲ ನಾನು ಡೈಲಿ ಮುಟ್ಟೇ ಇರಲ್ಲ. ಸೊ ಹಂಗಾಗಿ ನಾನು ಬೇಡಪ್ಪ ಈ ಸಲ ಎಲ್ಲ ಸುರಿದು ಮಾಡೋದು ಬೇಡ ಅಂತ ಸುಮ್ಮನೆ ಒಂದು ಸಲ ವಿಮ್ ಲಿಕ್ವಿಡ್ ಜೆಲ್ ಹಾಕ್ಕೊಂಡು ವೆಟ್ ಕ್ಲಾತಲ್ಲಿ ಒಂದು ಸಲ ಒರೆಸ್ಕೊಂಡು, ಆಮೇಲೆ ಈ ಥರ ಡ್ರೈ ಕ್ಲಾತಲ್ಲಿ ಒಂದು ಸಲ ಒರೆಸ್ಕೊಂಡು ಮತ್ತೆ ಹಾಗೇನೆ ನೀಟಾಗಿ ಅರೇಂಜ್ ಮಾಡಿಕೊಂಡೆ. ಏಕೆಂದರೆ ಮತ್ತೆ ನಾವು ಅದನ್ನೆಲ್ಲ ಸುರಿದು ಬೇರೆ ಪಾತ್ರೆಗೆ ತೊಳೆದು ಮತ್ತೆ ಅದನ್ನು ಡ್ರೈ ಮಾಡಿ ಮತ್ತು ಅದು ಇನ್ನೂ ತುಂಬಾ ಜಾಸ್ತಿ ಕೆಲಸ ಆಗುತ್ತೆ. ನಾನು ಯಾವಾಗಲೇ ಕೆಲಸ ಮಾಡಲಿ, ಪಾಪ ನನ್ನ ಹಸ್ಬೆಂಡು ಹೆಲ್ಪಿಗೆ ಇದ್ದೇ ಇರ್ತಾರೆ. ನಾನೊಂದು ಮಾಡ್ತಿದ್ರೆ ಅವರೊಂದು ಮಾಡಿಕೊಡ್ತಾರೆ. ಪಾಪ ಅವರು ಇವತ್ತು ರಜೆನೇ ಹಾಕ್ಕೊಂಡಿದ್ರು ಅವರು. ಏಕೆಂದರೆ ನನಗಂತೂ ನಿಜ ಒಬ್ಬಳೇ ಅಂತೂ ಮಾಡೋಕ್ಕಾಗಲ್ಲ. ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತಿದ್ದೆ, ಅವ್ರು ಮೇಲ್ಗಡೆ ಫ್ಲೋರ್ನ ಕ್ಲೀನ್ ಮಾಡ್ಕೊಬತ್ತಾಯಿದ್ರು. ಅಲ್ಲೂ ವಿಂಡೋ ಎಲ್ಲ ಒರೆಸ್ಕೊಂಡು ಧೂಳೆಲ್ಲ ತೆಕ್ಕೊಂಡು ನಾನು ಕಿಚನ್ ಕ್ಲೀನ್ ಮಾಡೋ ಅಷ್ಟರೊಳಗೆ ಅವರು ಮೇಲ್ಗಡೆ ಫ್ಲೋರ್ನು ಕ್ಲೀನ್ ಮಾಡಿಕೊಂಡ್ರು. ನಾನು ಆವಾಗ ಇವಾಗ ಅಂತಲ್ಲ, ನಾನು ಯಾವಾಗಲೇ ಮನೆ ಡೀಪ್ ಕ್ಲೀನ್ ಮಾಡಲಿ, ಪಾಪ ನನ್ನ ಹಸ್ಬೆಂಡ್ ಒಂದು ದಿವಸ ರಜೆ ಹಾಕ್ಕೋತಾರೆ. ಇಲ್ಲಾಂದರೆ ಅವರು ನೈಟ್ ಶಿಫ್ಟು ಅಥವಾ ಸೆಕೆಂಡ್ ಶಿಫ್ಟು ಈ ಥರ ಶಿಫ್ಟ್ ವೈಸ್ ಇರುತ್ತೆ. ಸೊ ಹಂಗಾಗಿ ಅವ್ರಿಗೆ ಯಾವಾಗ ಫ್ರೀ ಆಗ್ತಾರೆ ಆವಾಗಲೇ ನೋಡ್ಕೊಂಡು ನಾನು ಮನೆ ಕ್ಲೀನಿಂಗ್ನ ಮಾಡ್ಕೊಳ್ಳೋದು. ನನಗಂತೂ ನಿಜವಾಗ್ಲೂ ಮನೆ ಕೆಲಸ ಆಗಲಿ, ಮಕ್ಳನ್ನ ನೋಡ್ಕೊಂಡು ಬಟ್ಟೆ ವಾಷಿಂಗು, ತಿಂಡಿ, ಅಡುಗೆ ಇದೇನೇ ಒಂದು ಹಾಫ್ ಡೇ ಆಗೋಗ್ಬಿಡುತ್ತೆ ನಾವು ಹಿಂಗೆ. ಸೊ ಹಂಗಾಗಿ ಇದನ್ನೆಲ್ಲ ಮಾಡಿಕೊಂಡು ಮನೇನೂ ಒಬ್ಬರೇ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಹಂಗಾಗಿ ಅವ್ರ ಹೆಲ್ಪಂತೂ ತಗೊಂಡೇ ತಗೋತೀನಿ. ಮಕ್ಕಳಂತೂ ಇಬ್ಬರು ಹೆಲ್ಪ್ ಮಾಡಲ್ಲಲ್ವ, ಹಾಗಾಗಿ ನನ್ನ ಹಸ್ಬೆಂಡ್ ಪಾಪ ಹೆಲ್ಪ್ ಮಾಡ್ತಾರೆ ಯಾವುದೇ ಕೆಲಸ ಮಾಡಲಿ. ನಂದು 50% ಮಾಡಿದರೆ ಅವರು 50% ಮಾಡಿಕೊಡ್ತಾರೆ ಪಾಪ ನನಗೆ.
ಹಾಗಾಗಿ ಸ್ವಲ್ಪ ಪ್ರತಿಯೊಂದು ಅಷ್ಟೇ, ಈ ಸ್ಪೈಸಸ್ಸು ಜಾರ್ಗಳಿತ್ತಲ್ಲ ಅದನ್ನು ಅಷ್ಟೇ ನಾನು ಈ ಥರ ಎಲ್ಲ ಒರೆಸ್ಕೊಂಡೆ ಈ ಸಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಾದರೆ ಪ್ರತಿಯೊಂದು ಇದು ಬೇರೆ ಬೇರೆ ಪಾತ್ರೆಗಳಿಗೆ ಸುರಿದ್ಬಿಟ್ಟು ಅಥವಾ ಪೇಪರ್ ಮೇಲೆ ಹಾಕಿ ಇದನ್ನೆಲ್ಲ ನೀರಲ್ಲೇ ವಾಶ್ ಮಾಡಿದ್ದೆ. ಈ ಸಲ ಮಾತ್ರ ಎಲ್ಲ ಈ ಥರ ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಂಡೆ. ಆಮೇಲೆ ಒಂದೊಂದು ಸಲ ಇವೆಲ್ಲ ಹೇಗೆ ಅಂದರೆ ಖಾಲಿ ಆಗ್ತಾವಲ್ಲ, ಆವಾಗ ಒಂದೊಂದು ಸಲ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಯಾಕೆಂದರೆ ಇದು ಸ್ಪೈಸಸ್ ಜಾರ್ಗಳು ಯಾವ ಥರ ಅಂದರೆ ಹಿಂಗೆ ನಾವು ಉದುರಿಸ್ದಾಗೆಲ್ಲ ಕಟ್ಕೊಂಡ್ಬಿಟ್ಟಿರ್ತವೆ. ಸೊ ಆವಾಗ ಬ್ರಷ್ ಎಲ್ಲ ಹಾಕಿ ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಕೊಂಡಿರ್ತೀನಿ, ತೊಳ್ಕೊತೀನಿ ಅವಾಗವಾಗಲೇ. ತೀರಾ ಮತ್ತೆ ಅಂಟು ಥರ ಅನಿಸಿದ್ರೂ ಆವಾಗಲೂ ತೊಳ್ಕೊಂಡಿರ್ತೀವಿ. ಹಂಗಾಗಿ ಈ ಸಲ ಮಾತ್ರ ನಿಜ ಅಷ್ಟೊಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕ್ಲೀನ್ ಮಾಡಿದಷ್ಟು ಮಾಡಲಿಲ್ಲ, ಒಂದು ಲೆವೆಲ್ಲಿಗೆ ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಎಲ್ಲ ಮಾಡಿ ನೋಡಿ ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಅಂದರೆ ಎಲ್ಲ ಬಟ್ಟೆಲ್ಲ ಎಲ್ಲ ನೀಟಾಗಿ ಒರೆಸಿದ್ದೀನಿ ಮಾತ್ರ, ಯಾವುದೂ ಬಿಟ್ಟಿಲ್ಲ. ಅಷ್ಟು ನೀಟಾಗಿ ಕಿಚನ್ ಕ್ಲೀನ್ ಮಾಡಿಕೊಂಡೆ ಮಾತ್ರ. ಕಿಚನ್ ಒಂದು ಸ್ವಲ್ಪ ಇವಾಗ ಕಿಚನ್ ಕೂಡ ಫುಲ್ ಕ್ಲೀನ್ ಆಯಿತು. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಮೇಲ್ಗಡೆನೂ ಕ್ಲೀನ್ ಮಾಡ್ಕೊಂಡು ಬಂದಿದ್ದರು. ಮೇಲ್ಗಡೆ ಫ್ಲೋರು ಸಹ ಕ್ಲೀನಾಗಿತ್ತು. ಮನೆ ಕೂಡ ಇವತ್ತು ಅವರೇ ಒರೆಸಿದ್ರು. ಆಲ್ಮೋಸ್ಟ್ ಅವರಿದ್ದರೆ ಅವರೇನೆ ಒರೆಸ್ಕೊಡ್ತಾರೆ ನನಗೆ, ಅವರಿಲ್ಲ ಅಂದರೆ ಅಷ್ಟೇ ನಾನು ಮನೆ ಒರೆಸೋದು. ನೋಡಿ ಕಿಚನ್ನು ಕ್ಲೀನ್ ಆಯಿತು, ಹಾಗೆ ಹಾಲು ಕೂಡ ಕ್ಲೀನಾಗಿದೆ. ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಹಾಕೋಬೇಕು. ನಮ್ಮ ಕಡೆ ಇವಾಗ ಪಕ್ಷ ಹಬ್ಬ ಅಂದರೆ ಯಾವ ಥರ ಅಂದರೆ ಹೇಳಿಲ್ವ, ಒಂದು ಚೂರು ಬಿಡಲ್ಲ, ಆ ರೀತಿ ಕ್ಲೀನ್ ಮಾಡಿರ್ತಾರೆ. ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋತಾರೆ. ನಿಜ ನಾನು ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಒಂದೇ ದಿವಸ. ಏಕೆಂದರೆ ಮತ್ತು ನನ್ನ ಹಸ್ಬೆಂಡ್ ಅವ್ರು ಫಸ್ಟ್ ಶಿಫ್ಟ್ ಇದ್ದರು, ಸೊ ಹಂಗಾಗಿ ಅವ್ರು ನಾಳೆಯಿಂದ ರಜೆ ಹಾಕ್ಕೊಳ್ಳಲ್ಲ. ಹಾಗಾಗಿ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಎಲ್ಲ ಏನು ಹೇಗೆ ಕಾಣಿಸ್ತಿದೆ ಅಂತ ನಂಗೊಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the another vlog. Bye bye.